ಟಿ ನರಸೀಪುರ ತಾಲೂಕಿನ ಕೊಡ್ಲೂರು ನಳಂದ ಬುದ್ಧ ವಿಹಾರದ ಆವರಣದಲ್ಲಿ ಎರಡ್ ಸಾವಿರದ ಐದುನೂರ ಅರವತ್ತೊಂಬತ್ತನೇ ಬುದ್ಧ ಪೂರ್ಣಿಮಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. Gautama Buddha educational and cultural ಟ್ರಸ್ಟ್ನ ವತಿಯಿಂದ ಆಯೋಜಿತವಾದ ಈ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಯತೀಂದ್ರ siddaramaiah ಅವರು ಬುದ್ಧನ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಉದ್ಘಾಟಿಸಿದರು. ಬೋಧಿರತ್ನ ಬಂತೇಜಿ ಅವರು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ಬಿಎಸ್ಪಿ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ, ಉಸ್ತುವಾರಿ ಗಂಗಾಧರ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ಎನ್ ಸಿದ್ಧಾರ್ಥ್, ಕರೋಹಟ್ಟಿ ಮಹಾದೇವಯ್ಯ, ಟ್ರಸ್ಟ್ನ ಬಿಆರ್ ಪುಟ್ಟಸ್ವಾಮಿ, ಸೀನಪ್ಪ, ಅರ್ಜುನ್, ಲಿಂಗಪ್ಪಾಜಿ, ಪುಟ್ಟರಾಜು, ಮಹಾದೇವಸ್ವಾಮಿ, ಶಿವಣ್ಣ ಸೇರಿದಂತೆ ಮತ್ತಿತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಒಂದು ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡಿ ವಿಹಾರವನ್ನು ಮುಕ್ಕಾಲು ಪಾಲು ನಿರ್ಮಾಣ ಮಾಡಿ ಹೊರಟರು. ತದನಂತರದಲ್ಲಿ ಬುದ್ಧ ಪ್ರಕಾಶ್ ಬಂತೇಜಿಯವರು ಅಲ್ಲಿ ಬಂದು ನೆಲೆಗೊಂಡು ಆ ವಿಹಾರವನ್ನು ಪೂರ್ಣ ಪ್ರಮಾಣದಲ್ಲಿ ಪೂರ್ಣಗೊಳಿಸಿ ಆ ವಿಹಾರದಲ್ಲಿ ಕೆಲ ಕಾಲ ಧಮ್ಮದ ಪಬ್ಬಜ ದೀಕ್ಷೆಯನ್ನು ನೀಡಿ ಅನೇಕರಿಗೆ ಧಮ್ಮದ ಚಿಂತನೆಯನ್ನು ಒಳಗೊಂಡು ಅದರಲ್ಲಿ ಸಾಗಲಿಕ್ಕೆ ಅನುವನ್ನು ಮಾಡಿ, ತದನಂತರದಲ್ಲಿ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ನಾನು ತ್ರಿವೇಣಿ ನಗರ ನಳಂದ ಬುದ್ಧವಿಹಾರಕ್ಕೆ ಬಂದೆ. ತದನಂತರದಲ್ಲಿ ಬಂತೇಜಿಯವರು ತಮಿಳುನಾಡಿಗೆ ಹೋದರು. ಹಾಗೆಯೇ ಬುದ್ಧಮಕರ ಬಂತೇಜಿಯವರು ಕೆ ಜಿ ಎಫ್ ಅಲ್ಲಿ ಧಮ್ಮದ ಕೆಲಸದಲ್ಲಿ ತೊಡಗಿಸ್ಕೊಂಡ್ರು. ಆ ನಂತರದಲ್ಲಿ ಗೌತಮ್ ಬುದ್ಧ ಎಜುಕೇಶನ್ ಕಲ್ಚರಲ್ ಟ್ರಸ್ಟನ್ನು ಸಕ್ರಿಯವಾಗಿ ತೊಡಗಿಸ್ಕೊಂಡಿರ್ತಕ್ಕಂಥ ಉಪಾಸಕ ಬಂಧುಗಳು ಒಡಗೂಡಿ ನೋಂದಣಿಯನ್ನು ಮಾಡಿ ಕೆಲಸ ಕಾರ್ಯಗಳು ತ್ರಿವೇಣಿ ನಗರದಲ್ಲಿ ಆರಂಭವಾಯಿತು. ಇಂದು ಗೌತಮ್ ಬುದ್ಧ ಎಜುಕೇಶನ್ ಕಲ್ಚರಲ್ ಟ್ರಸ್ಟ್ನ ಮುಖಾಂತರ ಭಗವಾನ್ ಬುದ್ಧರ ಬುದ್ಧ ಪೂರ್ಣಿಮೆಯನ್ನು, ಅವರ ಹುಟ್ಟು, ಜ್ಞಾನೋದಯ ಮತ್ತು ಪರಿನಿಬ್ಬಾಣದ ಈ ಒಂದು ದಿನವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಈಗಾಗಲೇ ತ್ರಿವೇಣಿ ನಗರದಲ್ಲೂ ಸಹ ಇದಕ್ಕಿಂತನೂ ಹೆಚ್ಚು ಜನಗಳ ಜೊತೆಯಲ್ಲಿ ಬುದ್ಧ ಪೂರ್ಣಿಮೆಯನ್ನು ಆಚರಿಸಲಾಗಿದೆ. ಕಳೆದ ವರ್ಷ ಅಕ್ಟೋಬರ್ ಇಪ್ಪತ್ತೇಳರಲ್ಲಿ ಈಗಾಗಲೇ ಬುದ್ಧ ವಿಹಾರದ ಲೋಕಾರ್ಪಣಾ ಸಂದರ್ಭದಲ್ಲಿ ವಿಶೇಷವಾಗಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಆದ್ದರಿಂದ ಇದನ್ನು ಸ್ವಲ್ಪ ಮಟ್ಟದಲ್ಲಿ ಮಾಡೋಣ ಅಂತೇಳಿ ಒಂದು ಚರ್ಚೆಯ ಮೂಲಕ ತುಂಬಾ ಉತ್ಸಾಹದಿಂದ ಪುಟ್ಟಸ್ವಾಮಿ ಅವರು ಮತ್ತೆ ಸೀನಪ್ಪ ಅವರು ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮದ ರೂವಾರಿಗಳಂತ ಹೇಳ್ಬೋದು. ಅವರ ಶ್ರಮ ಬಹಳ ಅನನ್ಯ. ಯಾಕಂದ್ರೆ ನನಗೆ ಹದಿನಾಲ್ಕನೇ ತಾರೀಕು ಕಾರ್ಯಕ್ರಮ ಪ್ರಾರಂಭ ಆದದ್ದು. ಬೆಳಗ್ಗೆನೂ ಸಹ ಎರಡು ಕಾರ್ಯಕ್ರಮನ ಅಟೆಂಡ್ ಮಾಡಿ ಬಂದೆ. ನಗರಕ್ಕೆ ಹೋಗಿ ಒಂದು ಗೃಹ ಪ್ರವೇಶ, ಒಂದು ಭೂಮಿ ಪೂಜೆ ಮುಗಿಸಿ ಹತ್ತು ಗಂಟೆಗೆ ಬಂದೆ. ಈ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಅಷ್ಟಾಗಿಲ್ದಿರೂ ಬಹಳ ಉತ್ಸಾಹದಿಂದ ಪ್ರತಿ ಸಂದರ್ಭದಲ್ಲೂ ಫೋನ್ ಮಾಡೋದ್ರ ಮೂಲಕ ಮತ್ತೆ ಎಲ್ಲವನ್ನ ಚರ್ಚೆ ಮಾಡೋದ್ರ ಮೂಲಕ ಇಷ್ಟೊಂದು ಒಂದು ವಿಶೇಷವಾದ ಕಾರ್ಯಕ್ರಮ ರೂಪುಗೊಂಡಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ನಮ್ಮ ಜೊತೆಯಲ್ಲಿ ಬಹುಜನ್ ಸಮಾಜ್ ಪರಿವರ್ತನಾ ಚಳುವಳಿಯ ಮುಖಂಡರುಗಳು, ಯುವ ಮುಖಂಡರು ಕೃಷ್ಣಮೂರ್ತಿ ಅವರು ಮತ್ತೆ ಗಂಗಾಧರ್ ಭೋಜನ್ ಅವರು ನಮ್ಮ ಜೊತೆಲಿದ್ದಾರೆ. ನಾನು ಅವ್ರ ಜೊತೆಯಲ್ಲಿ ಹೆಚ್ಚು ಹೆಚ್ಚು ಒಡನಾಟದಲ್ಲಿ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಎಪ್ಪತ್ತರ ಅರವತ್ತರಿಂದ ಎಪ್ಪತ್ತರ ಜನರೇಷನ್ ಹೊರಟೋಗಿದೆ.
ಇನ್ನೂ ಮೂವತ್ತರ ಜನ್ರೇಷನ್ ತಯಾರಿ ಅಂತಲಿದೆ. ನಾವೇನು ನಲವತ್ತರಿಂದ ಐವತ್ತರ ಜನ್ರೇಷನ್ ಇದ್ದೀವಿ, ನಾವೇನೋ ಒಂದು ಕ್ರಾಂತಿ ಮಾಡಬೇಕು, ಅದನ್ನು ಕರ್ನಾಟಕದಾದ್ಯಂತ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅದು ಬಾಬಾ ಸಾಹೇಬರ ಚಿಂತನೆಯಿಂದನೇ ಧಮ್ಮದ ಪರಿವರ್ತನೆ ಆಗ್ತಕ್ಕಂಥ ಒಂದು ಚಳುವಳಿಯ ರೀತಿಯಲ್ಲಿ ಸಾಮಾಜಿಕ ಪರಿವರ್ತನೆಯ ನಿಟ್ಟಿನಲ್ಲಿ ಇದು ಸಾಗ್ಬೇಕಂತೇಳಿ ಅತಿ ಹೆಚ್ಚು ಚರ್ಚಿತ. ಯಾಕಂದ್ರೆ ಬಾಬಾ ಸಾಹೇಬರ ಆಲೋಚನೆ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿ ಬಹಳ ಉನ್ನತವಾದ ಜೀವನವನ್ನು ನಡೆಸಬೇಕಾದ್ರೆ ಅವರ ದೈಹಿಕ ಗುಲಾಮಗಿರಿಯಿಂದ ಹೊರಬರಲಿಕ್ಕೆ ನಾನು ಸಂವಿಧಾನವನ್ನ ನೀಡಿದ್ದೇನೆ. ಆದರೆ ಮಾನಸಿಕ ಗುಲಾಮಗಿರಿ ಇವರು ಪ್ರತಿ ಕ್ಷಣ ಕ್ಷಣದಲ್ಲೂ ಕಾಡ್ತಾ ಇದೆ. ಆ ಮಾನಸಿಕ ಗುಲಾಮಗಿರಿಯಿಂದ ಇವರು ಹೊರಬರ್ಬೇಕಂದ್ರೆ ಧಮ್ಮ ಮಾತ್ರ ಬೇಕು ಅಂತೇಳಿ ಗಂಗಾಧರ್ ಅವರು ಬಹಳ ಸವಿವರವಾಗಿ ಬಹಳ ಚೆನ್ನಾಗಿ ಎಲ್ಲವನ್ನ ಸವಿಸ್ತಾರವಾಗಿ ಎಲ್ಲವನ್ನ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ತಾವೆಲ್ಲ ಏನು ಬುದ್ಧ ಪೂರ್ಣಿಮೆಯಲ್ಲಿ ಭಾಗಿಯಾಗಿದ್ದೀರಿ, ಮನ ಮನದಲ್ಲಿ ಮನಸ್ಸಿನಲ್ಲಿ ಧಮ್ಮವನ್ನ ತೆಗೆದುಕೊಳ್ತಕ್ಕಂಥ, ಮನೆಗಳಲ್ಲಿ ಬುದ್ಧರ ಆಚರಣೆಗಳನ್ನ ಮಾಡ್ತಕ್ಕಂಥ ಒಂದು ಆಲೋಚನೆ, ಆ ಒಂದು ಪ್ರವೃತ್ತಿ ತಮ್ಮ ಮನದಲ್ಲಿ ಬಂದದ್ದೇ ಆದ್ರೆ ನಿಜವಾದ ಸಾರ್ಥಕವಾದ ಜೀವನವನ್ನ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಯಾವ ರೀತಿಯಿಂದಲೂ ನಾವು ಕೃತಜ್ಞತೆಯನ್ನ ಬಾಬಾ ಸಾಹೇಬರಿಗೆ ಸಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತಿನ ವಿದ್ಯಮಾನಗಳು ವಿದ್ಯಮಾನಗಳನ್ನ ನೋಡಿದಾಗ ಬಾಬಾ ಸಾಹೇಬರ ಆಶಯದಂತೆ ನಾವು ನಡೀಬೇಕು ಅಂತಂದಾಗ ಧಮ್ಮದ ಮಾರ್ಗ ನಮಗೆ ಬೆಳಕಾಗಿ ಕಾಣುತ್ತೆ. ಆ ಮಾರ್ಗದಲ್ಲಿ ಸಾಗಿದಾಗ ಆ ಮಾರ್ಗದಲ್ಲಿ ಸಾಗಿದಾಗ ನಮ್ಮ ಒಂದು ಗುರಿ ನಮಗೆ ನಿಖರವಾಗಿ ಕಾಣ್ಲಿಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಬಾಬಾ ಸಾಹೇಬ್ ಒಂದಲ್ಲ, ಎಲ್ಲಾ ರೀತಿ ಎಲ್ಲಾ ರಂಗದಲ್ಲೂ ಎಲ್ಲಾ ರಂಗದಲ್ಲೂ ನನ್ನ ಜನ ಬಹಳ ಪ್ರಜ್ಞಾವಂತರಾಗಿ ಬಹಳ ಅತ್ಯುನ್ನತವಾದ ಜೀವನವನ್ನ ನಡೆಸ್ಬೇಕಂತೇಳಿ ಬಯಸಿದ್ರು. ಅದೇ ರೀತಿ ತಥಾಗತರ ಬುದ್ಧರ ಮಾರ್ಗದಲ್ಲಿ ಸಾಗದಂತ ಮಹಾರಾಷ್ಟ್ರದಲ್ಲಿ ಇವತ್ತು ಏನು ಧಮ್ಮವನ್ನು ಸ್ವೀಕಾರ ಮಾಡಿದಂತ ಒಂದು ಒಂದು ಜನರೇಷನ್ ಏನಿದೆ, ಅವ್ರ ಮನೆ ಪ್ರತಿಯೊಬ್ಬರ ಮನೆಯಲ್ಲೂ ಕ್ಲಾಸ್ ಒನ್ ಆಫೀಸರ್ಸ್ ಇದ್ದಾರೆ. ನಮ್ಮಲ್ಲೂ ಸಹ ತ್ರಿವೇಣಿ ನಗರ ಇರ್ಬೋದು ಅಥವಾ ನರಸೀಪುರ ಇರ್ಬೋದು, ಚಾಮರಾಜನಗರ, ಮೈಸೂರು ಭಾಗದಲ್ಲಿ ಧಮ್ಮವನ್ನು ಸ್ವೀಕಾರ ಮಾಡಿದಂತ ಮನೆಗಳಲ್ಲಿ above eighty percent ninety percent ತಗೊಂಡಿರ್ತಕ್ಕಂಥ P U C S L ಸಿಯಲ್ಲಿ ಎಬೋ ಏಯ್ಟಿ ನೈಂಟಿ ಪರ್ಸೆಂಟ್ ತಗೊಂಡಿರ್ತಕ್ಕಂಥ ಮಕ್ಕಳನ್ನ ನಾವು ಕಾಣ್ತಾ ಇದ್ದೀವಿ. ನಾವು ಯಾಕೆ ಕಾಣ್ತಾ ಇದ್ದೀವಿ ಅಂದ್ರೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕುಟುಂಬಗಳು ಸಿದ್ಧತೆಯನ್ನ ಮಾಡ್ಕೊಂಡದ್ದೇ ಆದ್ರೆ ಆ ಮಕ್ಕಳು ಮುಂದೆ ತಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಆ ಮಕ್ ಕುಟುಂಬವೇ ವಿಚಲಿತವಾದಂತ ಒಂದು ದ್ವಂದ್ವದ ರೀತಿಯಲ್ಲಿ ಸಾಗದ್ದೇ ಆದ್ರೆ ಮಕ್ಕಳ ಮನಸ್ಸು ವಿಚಲಿತ ಆಗುತ್ತೆ, ಅವರು ಒಂದು ಒಳ್ಳೆಯ ಮಾರ್ಗದಲ್ಲಿ ಸಾಗ್ಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತು ಹೇಳ್ತಾರೆ, ತಾಯಿ ಕೊಡ ತಕೊಂಡು ಗುಡಿ ಸುತ್ತಿದ್ರೆ ಮಕ್ಕಳು ಮಗಳು ಚಂಬು ತಕೊಂಡು ಸುತ್ತಾಳೆ ಅಂತೇಳಿ. ನಾವ್ ಹೆಂಗೆ ಕುಟುಂಬ ತಂದೆ ತಾಯಿಗಳು ಅನುಸರಿಸ್ತೀವೋ ಅದನ್ನ ಮಕ್ಕಳು ಅನುಸರಿಸ್ತಾರೆ. ಅನುಸರಿಸೋ ನಿಟ್ಟಿನಲ್ಲಿ ಕುಟುಂಬದಲ್ಲಿ ಬದಲಾವಣೆ ಬಹಳ ಅತ್ಯವಶ್ಯ. ಅದಕ್ಕೆ ಗಂಗಾಧರ್ ಅವರು ಬೇಸಿಕ್ ಆಗಿ ಏನೆಲ್ಲ ಹೇಳ್ಬೇಕು ಅದನ್ನ ವಿಚಾರವನ್ನು ತಿಳಿಸ್ಕೊಂಡಿದ್ದಾರೆ. ಆ ನಂತರದಲ್ಲಿ ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೃಷ್ಣಮೂರ್ತಿ ಸರ್ ಅದನ್ನ ತಿಳಿಸ್ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಎಲ್ಲರ ಕರ್ತವ್ಯವಿದೆ. ಯಾಕಂದ್ರೆ ಬಾಬಾ ಸರ್ ಹೇಳಿದ್ದಾರೆ, ಬೌದ್ಧ ಧರ್ಮದ ಪುನರುತ್ಥಾನ ಮಾಡೋದ್ರಲ್ಲಿ ನನ್ನ ಜನ ಎಲ್ಲವನ್ನೂ ತ್ಯಾಗ ಮಾಡ್ಲಿಕ್ಕೆ ಸಿದ್ಧರಿದ್ದಾರೆ ಅಂತೇಳಿ. ನಾನು ಅದನ್ನ ಇಪ್ಪತ್ತಾರು ವರ್ಷ ಬಂತೇಜಿಯಾಗಿ ಇಪ್ಪತ್ತಾರು ವರ್ಷದಿಂದ ಕರ್ನಾಟಕದ ಮೈಸೂರು, ಇದು ಚಾಮರಾಜನಗರದಿಂದ ಹಿಡಿದು ಬೀದರ್ವರೆಗೆ, ಈ ಕಡೆ ಕೋಲಾರದಿಂದ ಮಂಗಳೂರವರೆಗೆ ತಿರುಗಾಡ್ತಾ ಇರ್ತೀನಿ. ಎಲ್ಲ ಕಡೆ ಒಂದು ಒಳ್ಳೆಯ ವಾತಾವರಣ ಇದೆ. ನಾನು ಇರೋ ಕಡೆಗಿಂತ ನಾನು ಹೋದ ಕಡೆ ತುಂಬ ಬದಲಾವಣೆ ಆಗಿದೆ. ನಾನು ಇವತ್ತು ನೇರವಾಗಿ ಹೇಳ್ತೀನಿ, ದಯಮಾಡಿ ಬೇಸರ ಪಟ್ಕೋಬೇಡಿ. ನಮ್ಮಲ್ಲೂ ಬದಲಾವಣೆ ಆಗಿದೆ. ಸಾಕಷ್ಟು ಕುಟುಂಬಗಳಿದ್ದಾರೆ, ಜಯಪುರ ಇದ್ದಾರೆ, ಕುಟುಂಬ ಪರಿವರ್ತನೆ ಆಗಿದೆ. ಮತ್ತೆ ಈ ಸುರೇಶ್ ಅವರು, ನಾರಾಯಣಮೂರ್ತಿ ಅವರು, ಕೆಲವು ಅನೇಕ ಕುಟುಂಬಗಳ ಬದಲಾಗಿದೆ. ಆದರೆ ನಾನು ಇರೋ ಕಡೆ ಏನೋ ನನಗೆ ಒಂದು ಕಾಡ್ತಕ್ಕಂಥ ಮನಸ್ಸು ಏನಪ್ಪ ಅಂದ್ರೆ, ದೀಪದ ಬುಡದಲ್ಲಿ ಕತ್ಲೆ ಅಂತ. ದೀಪ ಇದೆ, ಅದು ಉರಿತಾ ಇದೆ, ಹೊರಗಡೆ ಬೆಳಕು ಕೊಡ್ತಾ ಇದೆ, ಬುಡದಲ್ಲಿ ಏನಿದೆ ಕತ್ಲೆ ಇದೆ. ನಾನು ಗಂಗಾಧರ ಜೊತೆ ತುಂಬಾ ಮನಸ್ಸು ಬಿಚ್ಚಿ ಮಾತಾಡ್ಕೊತೀನಿ, ತುಂಬಾ ಮನಸ್ಸು ಬಿಚ್ಚಿ ಮಾತಾಡ್ಕೊಂಡು ಹೇಳ್ಕೊಳ್ಳೋದು. ಯಾಕಂದ್ರೆ ನಮ್ಮಲ್ಲಿ ಏನಾಗ್ತಿದೆ ಅಂದ್ರೆ, ಒಂದು ಕಡೆ ಬುದ್ಧವಿಹಾರದಲ್ಲಿ ಒಂದು ಕಾಲು, ಇನ್ನೊಂದು ಕಡೆ ಮಾರಿ ಹಬ್ಬದ ಕಡೆ ಒಂದು ಕಾಲು. ಬಂದೇಜಿನ ಪ್ರಶ್ನೆ ಮಾಡ್ತಾರೆ, ಬಂದೇಜಿ ನಿಮ್ ಸುತ್ತ ತಿರುಗಾಡ್ತಕ್ಕಂಥವ್ರೆ ಮಾರಿ ಹಬ್ಬ ಬಿಡಲ್ವಲ್ಲ ಹೆಂಗೆ ಅಂತ. ಇದು ನಗೋ ವಿಚಾರ ಅಲ್ಲ, ಬಹಳ ಮನಸ್ಸಿಗೆ ನೋವಾಗ್ತಕ್ಕಂಥ ವಿಚಾರ. ಯಾಕಂದ್ರೆ ಬಾಬಾ ಸಾಹೇಬ್ ನಮ್ಗೆ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, ಧಮ್ಮವನ್ನು ಒಪ್ಕೊಂಡೆ ಧಮ್ಮದಲ್ಲಿ ಸಾಗದ್ದೆ ಆದ್ರೆ ನಿನ್ನ ಭವಿಷ್ಯವನ್ನ ರೂಪಿಸ್ಕೊಳ್ತಕ್ಕಂಥ ಪರಿಪೂರ್ಣವಾದಂಥ ಒಂದು ಕುಟುಂಬವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆ ಇದೆ ಅಂತೇಳಿ. ಆ ಒಂದು ಪರಿಪೂರ್ಣವಾದಂಥ ಒಂದು ನೂರು ಕುಟುಂಬಗಳು ಬದಲಾದದ್ದೇ ಆದ್ರೆ ನರಸೀಪುರವನ್ನು ಒಂದು ಐದು ವರ್ಷದಲ್ಲಿ ಬದಲಾವಣೆಯನ್ನ ಮಾಡ್ಬೋದು. ಯಾಕಂದ್ರೆ ಪ್ರೇರಣೆ ಒಬ್ಬರಿಂದ ಒಬ್ಬರಿಗೆ ಪ್ರೇರಣೆ ಆಗುತ್ತೆ. ಇವತ್ತು ಚಾಮರಾಜನಗರದಲ್ಲಿ ಒಂದು ಹತ್ತು ಮನೆ ಧಮ್ಮದೀಪ ಪ್ರಾರಂಭ ಆಯಿತು, ಒಂದು ಐನೂರು ಮನೆ ಬುದ್ಧಿಸ್ಟ್ ಫ್ಯಾಮಿಲಿ ಒಂದು ಯೂನಿವರ್ಸಿಟಿ ಅಲ್ಲಿ ಕಟ್ಟಲಿಕ್ಕೆ ಅನುಕೂಲ ಆಯಿತು. ಆದ್ರೆ ಇಲ್ಲಿ ಹೊರಗಡೆ ಹೆಚ್ಚು ಪ್ರಚಾರ ಪ್ರಸಾರಗಳು, ಯಾಕಂದ್ರೆ ಬಾಬಾ ಸಾಹೇಬ್ರ ವಿಚಾರಧಾರೆ ಮೇಲೆ ಧಮ್ಮವನ್ನು ತಕೊಂಡೇ ಹೋಗ್ಬೇಕಂತಕ್ಕಂಥ.